ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಮ್ಯಸೃಷ್ಟಿ ಪದ್ಯ ಭಾಗ. ಕವಿಯ ಹೆಸರು ಮಧುರ ಚೆನ್ನ. ಬನ್ನಿ ವಿಡಿಯೋ ಶುರು ಮಾಡೋಣ. ಇದರಲ್ಲಿ ಕವಿ ಪರಿಚಯ ಹಾಗೆ ಅಭ್ಯಾಸ ಕೊಟ್ಟಿದ್ದಾರೆ. ನೀವೇ ನೋಡ್ಬೋದು, ಕೃತಿಕಾರರ ಪರಿಚಯ ಅಂತ ಇದೆ. ಇವರೇ ಮಧುರ ಚೆನ್ನ ಅಂತ. ಇವರ ಕವಿ ಪರಿಚಯ ನೋಡೋಣ. ಅಭ್ಯಾಸದಲ್ಲಾದರೆ ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರಿಸಿ, ಬರೀ 6 ಪ್ರಶ್ನೆ ಮಾತ್ರ ಕೊಟ್ಟಿದ್ದಾರೆ. ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ರಮ್ಯಸೃಷ್ಟಿ ಪದ್ಯ ಭಾಗ ಕವಿ ಪರಿಚಯ. ಕವಿಯ ಹೆಸರು ಮಧುರ ಚೆನ್ನ. ಜನನ 1903. ಜನ್ಮಸ್ಥಳ ವಿಜಯಪುರ ಜಿಲ್ಲೆ ಹಿಂಡಿ ತಾಲೂಕಿನ ಹಲಸಂಗಿ. ಆಯಿತಾ? ಇವ್ರು ಕಲಿತಂಥ ಭಾಷೆಗಳು, ಇವ್ರಿಗೆ ಗೊತ್ತಿರುವ ಭಾಷೆಗಳು ಯಾವ್ದ್ಯಾವುದು ಅಂದರೆ ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಬಾಂಗ್ಲಿ, ತಮಿಳು, ಮರಾಠಿ, ಇಂಗ್ಲೀಷ್, ಪರ್ಷಿಯನ್ ಹಾಗೆ ಗುಜರಾತಿ ಇವ್ರು ಕಲಿತಂಥ ಭಾಷೆಗಳು. ಅಧ್ಯಯನ ಬಂದ್ರದ ಜ್ಞಾನಪದ ಮತ್ತು ವಚನ ವಾಗ್ಮಯ. ಕೃತಿಗಳು ನೋಡೋದಾದರೆ ಪೂರ್ವರಂಗ, ಪೂರ್ವರೋ ಯೋಗದ ಪಥದಲ್ಲಿ ಹಾಗೆ ಕಾಳರಾತ್ರಿ ಮತ್ತು ಬೆಳಗು, ಇದಿಷ್ಟು ಅವರ ಕೃತಿಗಳು. ಇದಿಷ್ಟು ಕವಿ ಪರಿಚಯ. ಇದಾದಮೇಲೆ ಅಭ್ಯಾಸದಲ್ಲಿ ನೋಡೋದಾದರೆ ಆ ವಿಭಾಗ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ರಮ್ಯಸೃಷ್ಟಿ ಕವಿತೆಯಲ್ಲಿ ಯಾವ ಸಂದರ್ಭವನ್ನು ವರ್ಣಿಸಲಾಗಿದೆ? ಇದಕ್ಕೆ ಉತ್ತರ, ರಮ್ಯಸೃಷ್ಟಿ ಕವಿತೆಯಲ್ಲಿ ಮುಂಜಾವಿನಲ್ಲಿ ಮತ್ತು ಸೂರ್ಯೋದಯದ ಪ್ರಭಾವವನ್ನು ವರ್ಣಿಸಲಾಗಿದೆ. ಎರಡನೇ ಪ್ರಶ್ನೆ, ಸೂರ್ಯ ಎಲ್ಲಿ ವಿರಾಜಿಸುತ್ತಾನೆ? ಉತ್ತರ, ಸೂರ್ಯನು ನಭಾಂಗಣದಿ ಅಂದರೆ ಆಕಾಶದಲ್ಲಿ ವಿರಾಜಿಸುತ್ತಾನೆ. ಮೂರನೇ ಪ್ರಶ್ನೆ, ಸೂರ್ಯೋದಯದ ಪ್ರಕೃತಿ ಸೌಂದರ್ಯ ಹೇಗಿದೆ? ಉತ್ತರ, ಸೂರ್ಯೋದಯದಲ್ಲಿ ಪ್ರಕೃತಿಯು ರಮ್ಯವಾಗಿ ಕಾಣುತ್ತದೆ. ಸೂರ್ಯನ ಕಿರಣಗಳು ಈ ಭೂಮಿಯ ಮೇಲೆ ಬಿದ್ದು ಬಂಗಾರದ ಬಣ್ಣದಿಂದ ಭೂಮಿಯು ಹೊಳೆಯುತ್ತದೆ. ಇದಿಷ್ಟು ಮೂರನೇ ಪ್ರಶ್ನೆಗೆ ಉತ್ತರ. ನಾಲ್ಕನೇ ಪ್ರಶ್ನೆ ನೋಡೋದಾದರೆ ನೀವೇ ನೋಡ್ಬೋದು, ಜೀವರಾಶಿಯ ವರ್ಣನೆ ರಮ್ಯಸೃಷ್ಟಿ ಕವನದಲ್ಲಿ ಹೇಗೆ ಮೂಡಿ ಬಂದಿದೆ? ನಾಲ್ಕನೇ ಪ್ರಶ್ನೆಗೆ ಉತ್ತರ, ಸೂರ್ಯೋದಯದ ಸುಂದರವಾದ ಪರಿಸರದಲ್ಲಿ ಜೀವರಾಶಿಗಳು ಎಂದರೆ ಗಿಡ ಮರಗಳು ಹೊಂಗಿರಣದಿಂದ ಹೊಳೆಯುತ್ತಿರುತ್ತವೆ. ಹಚ್ಚ ಹಸುರಾದ ಹುಲ್ಲು ಸಹ ಮೋಹಕವಾಗಿ ಕಾಣುತ್ತದೆ. ಎಲ್ಲ ಪ್ರಾಣಿಗಳು ತಮ್ಮ ಮೇವನ್ನು ಟಾಕುಟೀಕಾಗಿ ಮೇಯುತ್ತಿರುತ್ತವೆ. ಜೀವರಾಶಿಗಳು ಸುಖ ಸಮೃದ್ಧಿಯಿಂದಿರುತ್ತದೆ. ಇದು ನಾಲ್ಕನೇ ಪ್ರಶ್ನೆಗೆ ಉತ್ತರ. ಇದಾದ ಮೇಲೆ ಐದನೇ ಪ್ರಶ್ನೆ, ರಮ್ಯಸೃಷ್ಟಿ ಪದ್ಯದಲ್ಲಿ ಯಾವ ಯಾವ ಪ್ರಾಣಿಗಳು ಮೇಯುವ ಟಿವಿಯನ್ನು ವರ್ಣಿಸಲಾಗಿದೆ? ರಮ್ಯಸೃಷ್ಟಿ ಪದ್ಯದಲ್ಲಿ ಎಮ್ಮೆ, ಆಡು, ಪಕ್ಷಿಗಳು ಇವೆಲ್ಲವುಗಳ ಮೇಯುವಿಕೆಯನ್ನು ವರ್ಣಿಸಲಾಗಿದೆ. 6 ಕೊನೆಯ ಪ್ರಶ್ನೆ, ಏನು ನೋಡೋಣ ಬನ್ನಿ. ಯಾವುದರ ಚೆಲುವಿಗೆ ಮಿಗಿಲಿಲ್ಲದಂತಾಗಿದೆ? ಇನ್ನೊಂದ್ಸತಿ, ಯಾವುದರ ಚೆಲುವಿಗೆ ಮಿಗಿಲಿಲ್ಲದಂತಾಗಿದೆ? ಉತ್ತರ, ಪ್ರಕೃತಿಯ ಪರಿಸರದಲ್ಲಿ ಗಿಡ ಮರ ಪಶು ಪಕ್ಷಿಗಳ ಜೊತೆ ಮನುಜರು, ಗಂಡು ಹೆಣ್ಣು ಮತ್ತು ಮಕ್ಕಳು ಎಲ್ಲರೂ ಚಂದವಾಗಿರುವರು. ಈ ರೀತಿ ಎಲ್ಲವನ್ನು ಹೊಂದಿರುವ ಸೊಗಸು ಚೆಲುವು ಇದಕ್ಕಿಂತ ಬೇರೇನು ಬೇಕು ಎಂದು ಕವಿ ಹೇಳುತ್ತಿದ್ದಾರೆ. ಪ್ರಕೃತಿಯ ಸೊಗಸಿಗೆ ಮಿಗಿಲಿಲ್ಲ. ಇದಿಷ್ಟು ಪ್ರಶ್ನೋತ್ತರಗಳು. ಅಭ್ಯಾಸ ಭಾಗ ಮುಗಿದಿದೆ, ಕೃತಿಕಾರರ ಪರಿಚಯ ಕೂಡ ಮುಗಿದಿದೆ. ಸೊ I hope ನಿನಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.